ದರ್ಶನ್ ಜಾಮೀನು ಅರ್ಜಿ ಭವಿಷ್ಯ ಇಂದು ನಿರ್ಧಾರ ಆಗಲಿದೆ. ಭೋವಿ ಅಭಿವೃದ್ಧಿ ನಿಗಮದಲ್ಲಿ ಬ್ರಹ್ಮಾಂಡ ಭ್ರಷ್ಟಾಚಾರ ಬಟಾ ಬಯಲಾಗಿದೆ. ಸರ್ಕಾರಿ ನೌಕರರಿಗೆ ರಾಜ್ಯ ಸರ್ಕಾರ ಗುಡ್ನ್ಯೂಸ್ ನೀಡಿದೆ. ಇದೆಲ್ಲವನ್ನ ನೋಡೋಣ ಸಮಗ್ರ ನ್ಯೂಸ್ ಟಾಪ್ ನೈನ್ನಲ್ಲಿ.
ದರ್ಶನ್ ಬೇಲ್ ಅರ್ಜಿಯ ವಿಚಾರಣೆ ಇವತ್ತು ನಡೆಯಲಿದೆ. ಮೊನ್ನೆನೂ ದರ್ಶನ್ ಪರ ವಾದ ಮಂಡಿಸಿದ ಹಿರಿಯ ವಕೀಲ ಸಿ ವಿ ನಾಗೇಶ್ ರೇಣುಕಾಸ್ವಾಮಿಯನ್ನ ಟೀಕಿಸುವ ಮೂಲಕವೇ ವಾದ ಮಂಡನೆ ಆರಂಭಿಸಿದ್ರು. ಪ್ರಾಸಿಕ್ಯೂಷನ್ ಸಂಗ್ರಹಿಸಿರುವ ಸಾಕ್ಷ್ಯಾಧಾರಗಳನ್ನೇ ಮುಂದಿಟ್ಟುಕೊಂಡು ಇದು ಕಿಡ್ನಾಪ್ ಕೇಸಲ್ಲ, ದರ್ಶನ್ ವಿರುದ್ಧ ಸಾಕ್ಷ್ಯಾಧಾರ ಸೃಷ್ಟಿಸಲಾಗಿದೆ ಅಂತ ವಾದ ಮಂಡಿಸಿದ್ರು. ಸಮಯದ ಅಭಾವದಿಂದ ಹೈಕೋರ್ಟ್ ವಿಚಾರಣೆಯನ್ನ ಇವತ್ತಿಗೆ ಮುಂದೂಡಿತ್ತು. ದರ್ಶನ್ ಜಾಮೀನು ಭವಿಷ್ಯ ಇವತ್ತು ತೀರ್ಮಾನವಾಗಲಿದೆ. ರೇಣುಕಾಸ್ವಾಮಿಯನ್ನ ಕಿಡ್ನಾಪ್ ಮಾಡಿಲ್ಲ ಅಂತ ದರ್ಶನ್ ಪರ ವಕೀಲ ಸಿ ವಿ ನಾಗೇಶ್ ಪ್ರತಿಪಾದಿಸಿದ್ದಾರೆ. ಮೃತದೇಹ ಸ್ಥಳಾಂತರ ಮಾಡೋದು ಸಾಕ್ಷ್ಯ ನಾಶವಲ್ಲ. ಜೂನ್ ಹನ್ನೊಂದರಂದು ದರ್ಶನ್ ಬಂಧಿಸಿ ಹೇಳಿಕೆ ಪಡೆದರೂ ಕೃತ್ಯಕ್ಕೆ ಬಳಸಿದ ವಸ್ತುಗಳನ್ನ ಮರುದಿನ ವಶಕ್ಕೆ ಪಡೆಯಲಾಗಿದೆ. ಪಿಎಸ್ಐ ವಿನಯ್ ನೂರ ಇಪ್ಪತ್ತೆರಡು ಕರೆಗಳನ್ನ ಎ ಫೋರ್ಟೀನ್ ಪ್ರದೂಷ್ಗೆ ಮಾಡಿದ್ದಾರೆ. ಕೃತ್ಯದ ಸ್ಥಳದ ಫೋಟೋ ಕಳಿಸಿದ್ದಾರೆ. ಆದರೆ ಅವರ ಮೊಬೈಲ್ ಸೀಸ್ ಮಾಡಿ ಅವರಿಂದ ಫೋಟೋ ರಿಕವರಿ ಮಾಡಿಲ್ಲ ಅಂತ ಹೇಳಿದ್ದಾರೆ. ಭೋವಿ ನಿಗಮದ ಅಕ್ರಮಕ್ಕೂ ನಮಗೂ ಸಂಬಂಧ ಇಲ್ಲ ಅಂತ ಜೀವ ಸಹೋದರಿ ಹೇಳಿದ್ರೆ ಡಿವೈಎಸ್ಪಿ ಕನಕಲಕ್ಷ್ಮಿ ಕಿರುಕುಳವೇ ಜೀವ ಸಾವಿಗೆ ಕಾರಣ ಅಂತ ವಕೀಲರ ಸಂಘದ ಅಧ್ಯಕ್ಷ ವಿವೇಕ ಸುಬ್ಬಾರೆಡ್ಡಿ ಆರೋಪಿಸಿದ್ದಾರೆ.
ದಿನ ಒಂದೊಂದು ಹರಾಸ್ಮೆಂಟು, ಕೆಟ್ಟ ಕೆಟ್ಟದಾಗಿ ಫ್ಯಾಮ್ಲಿ ಬಗ್ಗೆ ಮಾತಾಡೋದು, ಅಮ್ಮ ಅಪ್ಪ ಇಲ್ಲ ಅಂದರೆ ಹೆಂಗೆ ಬದುಕ್ತೀರಾ, ಹೆಂಗೆ ದುಡಿತೀರಾ ನೀವು, ಹಂಗೆ ಹಿಂಗೆ, ಆ ವರ್ಡ್ಸ್ ಎಲ್ಲ ನಮ್ಗೆ ಹೇಳಕ್ಕೆ ಇಷ್ಟ ಇಲ್ಲ ಸರ್. ತುಂಬ ಚೀಪಾಗಿ ಮಾತಾಡಿದ್ದಾರೆ. ಅದನ್ನು ಒಂದೊಂದು ದಿನದ್ದು ನಮ್ಮ ಸಿಸ್ಟರ್ ಬರೆದಿಟ್ಟಿದ್ದಾರೆ.
ರಾಜ್ಯ ಸರ್ಕಾರಿ ನೌಕರರಿಗೆ ಸಿಎಂ ಸಿದ್ದರಾಮಯ್ಯ ಗುಡ್ನ್ಯೂಸ್ ನೀಡಿದ್ದಾರೆ. ನೌಕರರ ಮೂಲ ವೇತನದ ಶೇಕಡಾ ಎರಡು ಪಾಯಿಂಟ್ ಎರಡು ಐದರಷ್ಟು ತುಟ್ಟಿ ಭತ್ಯೆ ಹೆಚ್ಚಳ ಮಾಡಿ ಸರ್ಕಾರ ಆದೇಶ ಹೊರಡಿಸಿದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಆಗಸ್ಟ್ ಒಂದರಿಂದಲೇ ನೌಕರರಿಗೆ ಪೂರ್ವಾನ್ವಯವಾಗಿ ಲಾಭ ಭತ್ಯೆ ಸಿಗಲಿದೆ. ಹಾಲಿ ಹಾಗೂ ಮಾಜಿ ನೌಕರರಿಗೆ ಇದರ ಲಾಭ ಸಿಗಲಿದೆ. ಇದರಿಂದ ಸರ್ಕಾರಕ್ಕೆ ಹೆಚ್ಚುವರಿ ಒಂದು ಸಾವಿರ ಕೋಟಿ ರೂಪಾಯಿ ಹೊರೆ ಬೀಳಲಿದೆ. ತಾಯಿಯೊಂದಿಗಿದ್ದ ಮರಿ ಆನೆ ತಿನ್ನೋದಕ್ಕೆ ಹೊಂಚು ಹಾಕಿ ಹುಲಿ ಕಾಲ್ಕಿತ್ತಿದ್ದ. ಚಾಮರಾಜನಗರ ಜಿಲ್ಲೆ ಗುಂಡ್ಲುಪೇಟೆ ತಾಲೂಕಿನ ಬಂಡೀಪುರದಲ್ಲಿ ಮರಿ ಆನೆಯನ್ನ ತಿನ್ನೋದಕ್ಕೆ ಹೊಂಚು ಹಾಕಿ ಹುಲಿ ಕಾಯ್ತಾ ಇತ್ತು. ಆದ್ರೆ ತಾಯಿ ಆನೆ ತಿರುಗಿ ಬೀಳ್ತಾ ಇದ್ದಂತೆ ಹುಲಿ ಎಸ್ಕೇಪ್ ಆಗಿದೆ. ಸಫಾರಿಗೆ ಬಂದಿದ್ದ ಪ್ರವಾಸಿಗರ ಕ್ಯಾಮೆರಾದಲ್ಲಿ ಈ ದೃಶ್ಯ ಸೆರೆಯಾಗಿದೆ. ಅಮೆರಿಕದ ಡಲ್ಲಾಸ್ನಲ್ಲಿ ಅದ್ದೂರಿಯಾಗಿ ಕನ್ನಡ ರಾಜ್ಯೋತ್ಸವ ಆಚರಿಸಲಾಯಿತು. ಗಾಯಕ ರಾಜೇಶ್ ಕೃಷ್ಣನ್ ಸಂಗೀತ ಗಾಯನ ಆಯೋಜಿಸಲಾಗಿತ್ತು. ಇದರ ಜೊತೆಗೆ ವೇಷಭೂಷಣ, ನಾಟಕ, ನೃತ್ಯ, ಸಂಗೀತ ಕಾರ್ಯಕ್ರಮಗಳು ಎಲ್ಲರ ಗಮನ ಸೆಳೆಯಿತು. ಮಕ್ಕಳಿಂದ ಹಿಡಿದು ವಯಸ್ಸಾದವರು ಕುಣಿದು ಕುಪ್ಪಳಿಸಿದ್ರು. ಕಾರ್ಯಕ್ರಮದಲ್ಲಿ ಸಾವಿರಾರು ಕನ್ನಡದ ಅಭಿಮಾನಿಗಳು ಭಾಗಿಯಾಗಿದ್ರು. ಕನ್ನಡಿಗರು ತರಹೇವಾರು ಖಾದ್ಯ ತಯಾರಿಸಿ ಉಣಬಡಿಸಿ ಖುಷಿ ಪಟ್ರು.